It is the duty of my government to protect the poor people. So whatever this street has been done under my the government has already said right we are making an ordinance. We are just working out. We'll give more powers to the police officer. We'll corrupt these activities and they can't exploit the people. So they are taking law into their own hands, which is uh, false. ನಮ್ಮ ಸರ್ಕಾರ ಯಾರು ಅನೇಕ ಎಫ್ಐಆರ್ ಗಳು ಆಗಿದೆ ಬೀದರ್ ಬೆಳಗಾಮು ಮೈಸೂರು ಬೆಂಗಳೂರು ರಾಮನಗರ ಎಲ್ಲ ಕಡೆಯೂ ಕೂಡ ಆಗಿದೆ ಎಲ್ಲದಕ್ಕೂ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆದೇಶ ನೀಡಿದ್ದಾರೆ ಕೋಪರೇಷನ್ ಮಿನಿಸ್ಟರ್ ಕೂಡ ಅವ್ರಿಗೆ ಅವ್ರ ಇಲಾಖೆಗೆ ಸಂಬಂಧಪಟ್ಟಂತೆ ಏನಿದೆ ಅದಕ್ಕೆ ಕೂಡ ಮಾಡಿದೆ ಈಗ ಆದೇಶ ಈಗ ಆರ್ಡಿನೆನ್ಸು ರೆಡಿಯಾಗಿದೆ ಈಗ ಕೂಡಲೇ ಚೀಫ್ ಮಿನಿಸ್ಟರ್ ಕೂಡ ಸದ್ಯದಲ್ಲೇ ಇವತ್ತು ನಾಳೆ ಗವರ್ನರ್ಗೆ ಹೋಗ್ತಾ ಇದೆ ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು ಅದಂತ ಅವ್ರಿಗೆಲ್ಲ ಎಕ್ಸ್ಪಾರ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಡ್ಡಿ ಈಗ ಮೀಟರ್ ಬಡ್ಡಿ ಆ ಬಡ್ಡಿ ಈ ಬಡ್ಡಿ ಮಾಡಿಕೊಂಡು ರೌಡಿಗಳನ್ನ ಬಿಟ್ಬಿಟ್ಟು ಎದುರಿಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ ಪ್ರತಿ ಜಿಲ್ಲಾ ಕಚೇರಿಲ್ಲೂ ಕೂಡ ಒಂದು ಹೆಲ್ಪ್ಲೈನ್ ಕೂಡ ನಾವು ಮಾಡಿದ್ದೀವಿ ನಾನು ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂತ ಎಲ್ಲೆಲ್ಲಿ ಹರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ಲೈನ್ಗೆ ತಿಳಿಸಿ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸು ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ಒಂದು ಒಂದೆರಡು ದಿನ ಆದಮೇಲೆ ಎಸ್ ಪಿ ಡಿ ಸಿಗಳಿಗೆ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಕೂಡ ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದ್ದೀವಿ ಇದಕ್ಕೇನು ಬೇಕೋ ನಾವು ರಕ್ಷಣೆಯನ್ನು ನಾವು ಮಾಡ್ತೀವಿ ಆರ್ಡಿನೆನ್ಸ್ ಆದಷ್ಟು ಜಲ್ದಿ ಹೋಗ್ತದೆ ಕ್ಯಾಬಿನೆಟ್ ಮೊನ್ನೆ ಮನೆಯಲ್ಲ ತೀರ್ಮಾನ ಮಾಡಿದ ಯೂನಿಯನ್ಸ್ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಶುಡ್ ನೋ ಹೌ ಮಚ್ ಲ್ಯಾಕ್ ಕ್ರೋರ್ ದೇ ಹ್ ಟೇಕನ್ ಲೋನ್ ಲೋನ್ ವಿ ಹವ್ ನಾಟ್ ಟೇಕನ್ ಸಚ್ ಲೋನ್ ವಿಜಿಂಗ್ ಆನರಬಲ್ ಪ್ರೈಮ್ ಮಿನಿಸ್ಟರ್ ಸೆಟ್ ದಟ್ ಅವನ್ ವಿ ಗೇವ್ ದಿಸ್ ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಟಾಗ ನಮ್ಗೆಲ್ಲ ಅವ್ರು ಹೇಳ್ತಾ ಇದ್ರು ಅವರು ದಿವಾಳಿ ಆಗೋಗ್ಬಿಡ್ತದೆ ಅಂತ ಹೇಳ್ತಾ ಇದ್ರು ಆಗ್ಲೇ ಎಲ್ಲ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಆದಿ ಹಿಡಿದವ್ರೆ ನಾವು ಓಟ್ಗೆಲ್ಲ ನಾವು ಕೊಡ್ತಾ ಇದ್ದಿದ್ದು ಬೆಲೆ ಏರಿಕೆಯಿಂದ ಹೆಣ್ಮಕ್ಕಳು ತತ್ತರಿಸ್ತಾ ಇದ್ರು ಗ್ಯಾಸ್ ಬೆಲೆ ಜಾಸ್ತಿ ಆಯಿತು ದಿನ ಸಾಮಾನ್ಯಗಳು ನಿತ್ಯ ಸಾಮಾನ್ಯಗಳು ಬೆಲೆ ಜಾಸ್ತಿ ಆಯಿತು ಬದುಕಕ್ ಆಗ್ತಾ ಇಲ್ಲ ಅಂತೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿತ್ತು ಅವರು ಇದನ್ನ ಎಲ್ಲ ಕಡೆಯೂ ಶುರು ಮಾಡಿದ್ದಾರೆ ಸೊ ಕೇಂದ್ರ ಸರ್ಕಾರದ ನಮ್ಮ ಅವ್ರು ಹೇಳಿ ನಮ್ಮ ದಿವಾಳಿ ಆಗಿದೆಯೋ ಸರಿ ಅದು ನೆಕ್ಸ್ಟ್ ಪಾಯಿಂಟ್ ಏನ್ ನಮ್ಮ ರಾಜ್ಯ ಕೊಟ್ಟು ಕೊಡುಗೆ ಏನು ಅಂತ ಒಂದು ಪಟ್ಟಿ ಬಿಡುಗಡೆ ಅವರ ಸೆಂಟ್ರಲ್ ಮಿನಿಸ್ಟರ್ಸ್ ಅವರು ಸೇರ್ಬೋದು ಅಪರಾಗೆ ದೊಡ್ಡ ಬಿಡುಗಡೆ ಮಾಡಲಿ ನಾಚಿಕೆ ಆಗ್ತದೆ ಮಾತು ಏನಾದ್ರೂ ಈ ನಾಲ್ಕಲ್ಲಿ ಮಾತು ಕೊಟ್ಟರೆ ಆ ಮಾತನ್ನ ಉಳಿಸ್ಕೊಳ್ಬೇಕು ಫಸ್ಟ್ ನಾನು ಅವ್ರು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಮಾತು ಉಳಿಸ್ಕೊಳ್ಳಿ ಆಮೇಲೆ ಜೆಡಿಎಸ್ ಶಾಸಕರು ಸಂಪರ್ಕ ಮಾಡ್ತಾ ಇದ್ದಾರೆ ಯಾವ ಜೆಡಿಎಸ್ ಶಾಸಕರು ಬಗ್ಗೆ ನಾನು ಮಾತಾಡಿಲ್ಲ ಬಹಳ ಜನ ಕಾರ್ಯಕರ್ತರಿಗೆ ಜನತಾದಳ ಕಾರ್ಯಕರ್ತರಿಗೆ ಅವ್ರ ಭವಿಷ್ಯ ಅವ್ರು ನೋಡ್ಕೊಳ್ತಾ ಇದ್ದಾರೆ ಲೋಕಲ್ ಅಲ್ಲಿ ಆಗ್ತಾ ಇಲ್ಲ ಅವ್ರಿಗೆ ಯಾಕೆ ಎಷ್ಟು ದಿನ ಕಾಯ್ತಾರೆ ಕಾರ್ಯಕರ್ತರು ಅವ್ರೆಲ್ಲರೂ ಒಂದು ದಾರಿ ಬೇಕಲ್ಲ ಒಂದು ನ್ಯಾಷನಲ್ ಪಾರ್ಟಿ ಬೇಕಲ್ಲ ಅವ್ರಿಗೆ ಸೊ ಬೇಕಾದ್ರೆ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ನಾವು ಸೇರ್ಕೊಳ್ತೀವಿ ಅಂತ ನಾನು ಹೆಸರು ಹೇಳಕ್ಕೆ ಹೋಗುದಿಲ್ಲ ಪಾಪ ಕಾರ್ಯಕರ್ತರಿಗೆ ಜಾತ್ಯತೀತ ತತ್ವ ಇರುವಂತಹ ಪಕ್ಷಕ್ಕೆ ಒಂದು ಇರಬೇಕು ನ್ಯಾಷನಲ್ ಪಾರ್ಟಿ ಇರಬೇಕು ಅಂತ ಬಯಸೋಕೆ

ಸಿಎಂ ಬದಲಾವಣೆ ಬಗ್ಗೆ ಅಶೋಕ್ ಅವರು ಹೇಳಿದ್ದಾರೆ ನವೆಂಬರ್ ಹದಿನೈದು ಹದಿನಾರು ಅಂತ ಡೇಟ್ ಕೂಡ ಇದು ಅಸ್ಟ್ರಾಲಜಿ ಬಗ್ಗೆ ಸ್ವಲ್ಪ ಚೆನ್ನಾಗಿದೆ ಅವರು ಬೋರ್ಡ್ ಹಾಕೊಂಡಿದ್ದಾರೆ ನಾನು ಟೈಮ್ ತಗೊಂಡು ಇಸ್ ಶಾಸಕರಿಗೆ ಡ್ಯೂಟಿ ಆಫ್ ಮೈ ಗೌರ್ಮೆಂಟ್ ಟು ಪ್ರೊಟೆಕ್ಟ್ ದಿ ಪೂರ್ ಪೀಪಲ್ ಸೊ ವಾಟ್ ಎವರ್ ದಿಸ್ಟಿಟ್ ಇಸ್ ಬಿನ್ ಡನ್ ಅಂಡರ್ ಮೈ ದಿ ಗೌರ್ಮೆಂಟ್ ಹ್ಯಾಸ್ ಆಲ್ರೆಡಿ ಸೆಪ್ರೇಟ್ ವಿ ಆರ್ ಮೇಕಿಂಗ್ ಎನ್ ಆರ್ಡಿನೆನ್ಸ್ ವಿ ಆರ್ ಜಸ್ಟ್ ವರ್ಕಿಂಗ್ ಔಟ್ ವಿಲ್ ಗಿವ್ ಮೋರ್ ಪವರ್ಸ್ ಟು ದಿ ಪೊಲೀಸ್ ಆಫೀಸರ್ ವಿಲ್ ಕ್ರಬ್ ದಿಸ್ ಆಕ್ಟಿವಿಟೀಸ್ ಆ್ಯಂಡ್ ದೇ ಕಾಂಟ್ ಎಕ್ಸ್ಪ್ಲೋರ್ ದಿ ಪೀಪಲ್ ಸೊ ದೇ ಆರ್ ಟೇಕಿಂಗ್ ಲಾಯನ್ ಟು ದಿರ್ ಓನ್ ಆ್ಯಂಡ್ಸ್ ವಿಚ್ ಈಸ್ ಫಾಲ್ಸ್ ಸೊ ವಿ ಆರ್ ಟೇಕಿಂಗ್ ಆಕ್ಷನ್ ನಮ್ಮ ಸರ್ಕಾರ ಯಾರು ಅನೇಕ ಎಫ್ಐ ಆರ್ಗಳಾಗಿದೆ ಬೀದರು ಬೆಳಗಾಮು ಮೈಸೂರು ಬೆಂಗಳೂರು ರಾಮನಗರ ಎಲ್ಲ ಕಡೆಯೂ ಕೂಡ ಆಗಿದೆ ಎಲ್ಲದಕ್ಕೂ ಕೂಡ ಪರಿಶೀಲನೆ ಮಾಡಲಿಕ್ಕೆ ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಆದೇಶ ನೀಡಿದ್ದಾರೆ ಕೋಪರೇಷನ್ ಮಿನಿಸ್ಟ್ರು ಕೂಡ ಅವ್ರಿಗೆ ಅವ್ರ ಇಲಾಖೆಗೆ ಸಂಬಂಧಪಟ್ಟಂತೆ ಏನಿದೆ ಅದಕ್ಕೂ ಕೂಡ ಮಾಡಿದೆ ಈಗ ಆದೇಶ ಈಗ ಆರ್ಡಿನೆನ್ಸು ರೆಡಿಯಾಗಿದೆ ಈಗ ಕೂಡಲೇ ಚೀಫ್ ಮಿನಿಸ್ಟರ್ ಕೂಡ ಸದ್ಯದಲ್ಲೇ ಇವತ್ತು ನಾಳೆ ಗವರ್ನರ್ಗೆ ಹೋಗ್ತಾ ಇದೆ ನಮ್ಮ ಬಡವ್ರನ್ನ ರಕ್ಷಣೆ ಮಾಡಬೇಕು ಅದಂತ ಅವ್ರಿಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಬಡ್ಡಿ ತರದಲ್ಲಿ ಮೀಟರ್ ಬಡ್ಡಿ ಆ ಬಡ್ಡಿ ಈ ಬಡ್ಡಿ ಮಾಡಿಕೊಂಡು ರೌಡಿಗಳನ್ನ ಬಿಟ್ಬಿಟ್ಟು ಎದುರಿಸಿ ಮಾಡಿ ಇವೆಲ್ಲ ನಡೀತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ ಪ್ರತಿ ಜಿಲ್ಲಾ ಕಚೇರಿಲ್ಲೂ ಕೂಡ ಒಂದು ಹೆಲ್ಪ್ಲೈನ್ ಕೂಡ ನಾವು ಮಾಡಿದ್ದೀವಿ ನಾನು ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ಪಾರ್ಟಿ ಕಾರ್ಯಕರ್ತರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂತ ಎಲ್ಲೆಲ್ಲಿ ಹರಾಸ್ಮೆಂಟ್ ಇದೆ ದಯವಿಟ್ಟು ನಮ್ಮ ಜಿಲ್ಲಾಧಿಕಾರಿಗಳ ಹೆಲ್ಪ್ಲೈನ್ಗೆ ತಿಳಿಸಿ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಡೆಪ್ಟಿ ಕಮಿಷನರ್ಸು ಸದ್ಯದಲ್ಲೇ ಚೀಫ್ ಮಿನಿಸ್ಟರ್ದು ಸ್ವಲ್ಪ ರೆಸ್ಟ್ ಒಂದು ಎರಡು ದಿನ ಆದಮೇಲೆ ಎಸ್ ಪಿ ಡಿ ಸಿಗಳಿಗೆ ಒಂದು ಪ್ರತ್ಯೇಕವಾದಂಥ ಸಭೆಯನ್ನು ಕೂಡ ನಡೆಸಬೇಕು ಅನ್ನೋದು ಕೂಡ ನಾವೆಲ್ಲ ಚಿಂತನೆ ಮಾಡಿದ್ದೀವಿ ಇದಕ್ಕೇನು ಬೇಕೋ ನಾವು ರಕ್ಷಣೆಯನ್ನು ನಾವು ಮಾಡ್ತೀವಿ ಆರ್ಡಿನೆನ್ಸ್ ಆದಷ್ಟು ಜಲ್ದಿ ಹೋಗ್ತದೆ ಕ್ಯಾಬಿನೆಟ್ ಅಲ್ಲಿ ಮನೆಯಲ್ಲ ತೀರ್ಮಾನ ಮಾಡಿದ್ದೀವಿ ಯೂನಿಯನ್ ಫೈನಾನ್ಸ್ ಮಿನಿಸ್ಟರ್ ಶುಡ್ ನೋ ಹೌ ಮಚ್ ಲ್ಯಾಕ್ ಕ್ರೋರ್ ದೇ ಹ್ ಟೇಕನ್ ಲೋನ್ ಲೋನ್ loan ಟೇಕನ್ ಸಚ್ ಲೋನ್ ವಿನ್ರಬಲ್ ಪ್ರೈಮ್ ಮಿನಿಸ್ಟರ್ said ದಟ್ ಅವೇನ್ ವಿ ಗೇವ್ ದಿಸ್ ಗ್ಯಾರಂಟಿ ಐದು ಗ್ಯಾರಂಟಿ ಕೊಟ್ಟಾಗ ನಮ್ಗೆಲ್ಲ ಅವ್ರು ಹೇಳ್ತಾ ಇದ್ರು ಅವರು ದಿವಾಳಿ ಆಗೋಗ್ಬಿಡ್ತಾ ಅಂತ ಹೇಳ್ತಾ ಇದ್ರು ಆಗಲೇ ಎಲ್ಲ ಎಲೆಕ್ಷನ್ ಈಗ ಅವ್ರು ಗೆಲ್ಲಕ್ಕೆ ನಮ್ಮ ಆದಿ ಹಿಡ್ದವ್ರೆ ನಾವು ಓಟ್ಗೆಲ್ಲ ನಾವು ಕೊಡ್ತಾ ಇದ್ದಿದ್ದು ಬೆಲೆ ಏರಿಕೆಯಿಂದ ಹೆಣ್ಮಕ್ಳು ತತ್ತರಿಸ್ತಾ ಇದ್ರು ಗ್ಯಾಸ್ ಬೆಲೆ ಜಾಸ್ತಿ ಆಯಿತು ದಿನ ಸಾಮಾನ್ಯಗಳು ನಿತ್ಯ ಸಾಮಾನ್ಯಗಳು ಬೆಲೆ ಜಾಸ್ತಿ ಆಯಿತು ಬದುಕಕ್ಕೆ ಇಲ್ಲ ಅಂತೇಳಿ ನಾವು ಗ್ಯಾರಂಟಿಗಳು ಕೊಟ್ಟಿದ್ದವು ಅವರು ಇದನ್ನು ಎಲ್ಲಾ ಕಡೆಯಿಂದ ಶುರು ಮಾಡಿದ್ದಾರೆ ಸೊ ಕೇಂದ್ರ ಸರ್ಕಾರದ ನಮ್ಮ ಅವ್ರು ಹೇಳಿ ನಮ್ ದಿವಾಳಿ ಆಗಿದೆಯೋ ಸರಿ ಅದು ನೆಕ್ಸ್ಟ್ ಪಾಯಿಂಟ್ ಏನ್ ನಮ್ಮ ರಾಜ್ಯ ಕೊಟ್ಟು ಕೊಡುಗೆ ಏನು ಅಂತ ಒಂದು ಪಟ್ಟಿ ಬಿಡುಗಡೆ ಅವರ ಸೆಂಟ್ರಲ್ ಮಿನಿಸ್ಟರ್ ಅವರು ಸೇರ್ಬಾರ್ದು ಅಪರಭದ್ರಗೆ ದೊಡ್ಡ ಬಿಡುಗಡೆ ಮಾಡಲಿ ನಾಚಿಕೆ ಆಗ್ತದೆ ಮಾತು ಏನಾದ್ರೂ ಈ ನಾಲ್ಕಲ್ಲಿ ಮಾತು ಕೊಟ್ರೆ ಆ ಮಾತನ್ನ ಉಳಿಸ್ಕೊಳ್ಬೇಕು ಫಸ್ಟ್ ನಾನು ಅವ್ರು ರಿಕ್ವೆಸ್ಟ್ ಮಾಡ್ತಿದ್ದೀನಿ ಡಿ ಜೆಡಿಎಸ್ ಶಾಸಕರು ಸಂಪರ್ಕ ಮಾಡ್ತಾ ಇದ್ದಾರೆ ಅಂತ ಸರ್ ಯಾವ ಜೆಡಿಎಸ್ ಶಾಸಕರು ಬಗ್ಗೆ ನಾನು ಮಾತಾಡಿಲ್ಲ ಬಹಳ ಜನ ಕಾರ್ಯಕರ್ತರಿಗೆ ಜನತಾದಳ ಕಾರ್ಯಕರ್ತರಿಗೆ ಅವ್ರ ಭವಿಷ್ಯ ಅವ್ರು ನೋಡ್ಕೊಳ್ತಾ ಇದ್ದಾರೆ ಲೋಕಲ್ ಅಲ್ಲಿ ಆಗ್ತಾ ಇಲ್ಲ ಅವ್ರಿಗೆ ಯಾಕೆ ಎಷ್ಟು ದಿನ ಕಾಯ್ತಾರೆ ಕಾರ್ಯಕರ್ತರು ಅವ್ರೆಲ್ಲರೂ ಒಂದು ದಾರಿ ಬೇಕಲ್ಲ ಒಂದು ನ್ಯಾಷನಲ್ ಪಾರ್ಟಿ ಬೇಕಲ್ಲ ಅವ್ರಿಗೆ ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ನಾವು ಸೇರ್ಕೊಳ್ತೀವಿ ಅಂತ ನಾನು ಹೆಸರು ಹೇಳಕ್ಕೆ ಹೋಗುದಿಲ್ಲ ಒಬ್ಬ ಕಾರ್ಯಕರ್ತರಿಗೆ ಜಾತ್ಯಾತೀತ ತತ್ವ ಇರುವಂತಹ ಪಕ್ಷಕ್ಕೆ ಇರಬೇಕು ನ್ಯಾಷನಲ್ ಪಾರ್ಟಿ ಇರಬೇಕು ಅಂತ ಬಯಸೋಕೆ

ಸಿಎಂ ಪದ್ಯಾಂ ಬಗ್ಗೆ ಅಶೋಕ್ ಅವರು ಹೇಳಿದ್ದಾರೆ ನವೆಂಬರ್ ಹದಿನೈದು ಹದಿನಾರು ಅಂತ ಡೇಟ್ ಕೂಡ ಫಿಕ್ಸ್ ಮಾಡ್ತೀನಿ ಬಗ್ಗೆ ಸ್ವಲ್ಪ ಇದೆ ಅವರು ಬೋರ್ಡ್ ಹಾಕೊಂಡಿದ್ದಾರೆ ನಾನು ನಾನು ಶಾಸ್ತ್ರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ